ಹ್ಞೂ ರೀ, ಅತ್ತೆ ಕೇಳಿ ಮತ್ತೆ ಊರಿಗೆ ಹೋಗೋದ ಬಾವ ಹೇಳ್ಬಿಟ್ಟೋಯ್ತಲ್ಲ.
ಹ್ಞೂ, ನೀನೊಂದು ಮಾತು ಕೇಳು ನೋಡು, ನಾನೇ ಕೇಳ್ತೀನಿ ಅನ್ಕೊಳಕಿಲ್ವಾ? ಅದೇ ಓಟ್ ಬರ್ತೀವಿ ಹಬ್ಬಕ್ಕೆ ಅಂತ ಹೇಳು.
ನಾನು ಕೇಳಿದ್ರೆ ಅತ್ತೆ ಬೈತದೆ, ನೀವೇ ಕೇಳಿ ಹೋಗದ. ಈಗ ಬಾವ ಬಂದು ಹೇಳ್ಬಿಟ್ಟು ಹೋಗ್ನಿಲ್ವಾ, ಬೇಜಾರು ಮಾಡ್ಕೊಳ್ತೀವ ಬಾವ ಬರ್ನಿಲ್ಲ ಅಂತ. ನಮ್ಮ ಅಕ್ಕ ನಂದರಿನೇ ಕಾಯ್ತಿರ್ತಾಳೆ, ಅತ್ತೆ ಕೇಳಿ ಹೋಗದ.
ಏ, ನಾನೇನು ಕೇಳನೆ, ಕೇಳಿ ನೀನೇ. ಅದೇ ಓಟ್ ಬರ್ತೀವಿ ಅಂದರೆ ಏನು ನೋಡು, ನನ್ನಂತೂ ಬಲವಂತ ಮಾಡಬೇಡ ನೀನು. ನಮ್ಮ ಅವ್ವ ಹ್ಞೂ ಅಂದ್ರೆ ನಾನು ಕರ್ಕೊ ಹೋಗೋದು, ಇನ್ನೊಂದು ಕರ್ಕೊ ಹೋಗಿಲ್ಲ.
ಅಲ್ಲ, ನೀವು ಕೇಳಿದ್ರೆ ನಾನು ಕೇಳಿದ್ರೆ ಕಳ್ಸದ ಒಂದು ಮಾತಂಗ ಅನ್ನಿ.
ಫಸ್ಟ್ ನೀನು ಕೇಳು, ನಾನು ಆಮೇಲೆ ಕೇಳ್ತೀನಿ ಅಂತ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ?
ಏನಪ್ಪ, ಏನು ಎತ್ತಿ ಮುಂದ್ಗಡೆ ಕುತ್ಕೊಂಡ್ಬಿಟ್ರೆ ಉಣ್ಣಕ್ಕೆ ತಿನ್ನಕ್ಕೆಲ್ಲ ಮುಂದಕ್ಕೆ ಹಂಗೆ ಬಂತದ? ಎತ್ತಿನ ಓಡ್ಕೊಂಡು ಕುತ್ಕೊಂಡ್ರೆ ಹೊಲ್ತ ಕರ್ದೋಲ. ಮತ್ತೆ ನಮ್ಮ ಅಕ್ಕನ ಮನೆ ಹಬ್ಬದೇ, ಹೋಗ್ಬಿಟ್ಟು ಬರ್ತೀವಿ. ಯಾವ ಹಬ್ಬವ? ಇಲ್ಲಿ ಮಾಡೋ ಕೆಲಸ ಬಿಟ್ಬಿಟ್ಟು ಮಾವನ್ ಕರ್ಕ ಬೈತೀರಂತೆ, ಹಂಗ ಆಯ್ತು ಕತೆ ನಿಂದು. ಯಾವ ಹಬ್ಬಕ್ಕೆ ಹೋದಿಯೇ? ಹೋಗಿ ಬಂಗ ನೋಡಕ್ ಹೋಗಿ ಹಬ್ಬಕ್ಕೆ ಹೋಯ್ತೀಯ ಕಣ ಹಬ್ಬಕ್ಕೆ. ಓ ಪರವಾಗಿಲ್ಲ ಇವಳುವೆ. ಅಲ್ಲ, ವಾಲ್ ಮನೇಲಿ ಕೆಲಸ ಬಿಟ್ಬಿಟ್ಟು ನೋಡು ಎಷ್ಟು ಮಟ್ಗಿದದು ಅಂತ ದಿಗ್ಲು ನೋಡಿ, ದಿಗ್ಲ ನಿನಗೆ ಬಂಗದ ಬಗ್ಗೆ ಎಷ್ಟು ಮಡ್ಕದೆ ಅಂತ. ನಮ್ಮ ಬದುಕು ನಮ್ಮ ಬಾಳು ಅನ್ನೋದು ಇದಿರ್ತಾನೆ. ಥೂ. ಅತ್ತೆ, ಒಂದ್ ದಿವಸ ಇದ್ಬಿಟ್ಟು ಬಂದ್ಬಿಡ್ತೀವಿ. ನಮ್ಮ ಬಾವ ಹೇಳಕ್ ಬಂದಿತ್ತಿಲ್ವ ಹಬ್ಬಕ್ಕೆ? ಹೇಳಕ್ ಬಂದಿದ್ದ ಅನ್ಬಿಟ್ಟು ಅಕ್ ನಾವೇನ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಕಳ್ಸಕ್ಕಿಲ್ಲ ನಾನು. ನನ್ನ ಇಷ್ಟ, ನಾನು ಕಳ್ಸಕ್ಕಿಲ್ಲ. ಏನಾದ್ರು ಕರ್ದಕ್ಷಣ ಕಳ್ಸ್ಬೇಕಂತ ಏನು ಕಾನೂನ? ಕಳ್ಸಕ್ಕಿಲ್ಲ. ಏನೀಗ ಏನೀಗ ಅಂತ? ಓ, ನೀನು ಸುಮಾರಾಗಿದ್ದೀಯಲ್ಲ, ಏನ್ ನಿನ್ ತಿರ್ಗಾ ಮಾತಾಡ್ತಾ ಇದೀ ನೀನು? ಓ ಮುಂಡೆ ಮಗನ್ಗೆ ನಿನ್ಗಲ್ಲ ಅವನ್ಗುಗಿಬೇಕು.
ಓ, ನಾನೇನವ ಮಾಡ್ತೀನಿ, ನನಗೆ ಹೋಗ್ಬೋದಿ?
ಅಲ್ಲಕಲ್ಲ, ಎತ್ತಿ ಎತ್ಕಟ್ಬಿಟ್ಟು ಕುತ್ಕೊಂಡಿದ್ಯಲ್ಲ ನಿನ್ ಗನ್ಸ್ಲ ನೀನು? ಹಾ, ನಿನ್ ಇಷ್ಟ ಇದ್ರೆ ನೀನು ಕರ್ಕೊಂಡೋರ, ನನ್ನೆಲ್ಲ ಕೇಳಿಯೇ? ನನ್ನೇನು ಕೇಳಿಯೇ ನೀನು? ಅಲ್ಲ, ಹೊಲ್ದಲ್ಲಿ ಬೇಕಾದಷ್ಟು ಭಂಗ ಬಿದ್ದದೆ, ಏನಾದ್ರು ಭಂಗ ಗಿಂಗ ಮಾಡ್ದಾನೆ ಹಬ್ಬಕ್ಕೆ ಹೋದನಂತೆ. ಹಬ್ಬಕ್ಕೆ ಓದಿ, ಹಬ್ಬಕ್ಕೆ ಹೋಗ್ಬೇಕಾ ನೀನು?
ಅವ್ವ, ನೀನು ಹೆಂಗೆ ಹೇಳ್ತೀಯ ಹಂಗೆ ಕಣವ.
ನೋಡ, ಹೊಲ್ದಲ್ಲಿ ಭಂಗದೆ, ಹೋಗಿ ಭಂಗ ನೋಡೋಕ್ರಲ್ಲ. ಕಳ್ಸಕ್ಕಿಲ್ಲ ಅಂದ್ಮೇಲೆ ಕಳ್ಸಕ್ಕಿಲ್ಲಕತ್ ನಾನು. ಇದೇ ಮಾತ್ರ ನಮ್ಮ ಭಾವ ಇದ್ದಾಗ ಹೇಳ್ಬೇಕಾಗಿತ್ತು. ಓ, ಯಾಕೆ ನಿಮ್ಮ ಭಾವ ಏನು ದೊಡ್ಡ ಇವನ? ಏನು ದೊಡ್ಡ ಊರಿಗೆ ಯಜಮಾನ ಎದ್ರಕೊಂಡು ದಂಡಾಕ್ ಬಿಡ್ತಾನೆ ಕಣೋ ಅಂತ ಎದ್ರಕೊಳಕ್ಕೆ ಏನು ಪಟಲಪ್ಪನ? ಸರಿ ಕಂತ ಹಾಕು. ನಾನೇನು ಆಗೇನು ಎದ್ರಕೊಂಡು ನಾನು ಮುಂಗಡ್ಲೆ ಎಲ್ನ ನಾನು ಅವ್ರ ಇಷ್ಟ ಅಂತ. ಈಗಲೂ ಏನು ನಿಮ್ಮ ಇಷ್ಟ ಪ್ರಕಾರ ಹೋಗೋದಿದ್ರೆ ಹೋಗಿ, ನನ್ನೇನು ಕೇಳ್ತಾ ಇದೀನಿ ನೀನು? ನನ್ನೇನು ಕೇಳಿ ನೀನು ಅಂತ? ಒಂದ್ಸತಿ ಕಾಲೇಜ್ ಕಾಡದ್ಮೇಲೆ ಯಾವುದೇ ಕಾರಣಕ್ಕೂ ನಾನು ಮಾತ್ರವ ಸುಮ್ಮನೆ ಇರಕ್ಕೆ ನಾನು. ಇನ್ನೊಂದ್ಸತಿ ನನ್ನ ಮನೆ ಒಳಗೆ ಕಾಲಕ್ಕಂಗಿಲ್ಲ, ಹೇಳ್ತೇನೆ ಕೇಳ್ಕೊಳ್ಳಿ. ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇರ್ಬೋದು, ಇಲ್ವಾ ಕರೆದೋಯ್ತಿರ್ಬೋದು. ಏನು ನಿಮ್ದೇ ಹೋಗಿದ್ದದ? ನಿಮ್ದೇ ಹೋಗಿದ್ದದ ಹೇಳು. ಅತ್ತೆ, ನಿಮ್ದು ಅಮ್ಮ ಹೆಂಗೆ ಅನ್ಬೇಡಿ ಕಣತೆ, ಇವತ್ತು ಹೋಗಿ ನಾಳೆಗೆ ಬಂದ್ಬಿಡ್ತೀವಿ. ಲೇ, ನನಗೆ ಸುಮ್ಮನೆ ವಾಪಸ್ ಬೇಡ, ಮಾಡಕ್ಕೆ ಕೆಲಸ ಬಿಟ್ಟದೇನೋ ಅಂತಿರಂತೆ. ಅಲ್ಲಿ ಹೊಲ್ದಲ್ಲಿ ಬೇಕಾದಷ್ಟು ಭಂಗ ಬಿದ್ದದೆ, ಹೋಗಿ ಭಂಗ ಮಾಡೋದೇನ್ಬಿಟ್ಟು ಒಂದು ದಿವಸ ಹೊಲ್ತಕ್ಕೆ ಹೋಗ್ಲಿಲ್ಲ ಇವಳು. ಓಹೋ, ಏನು ನನ್ನ ಹೆಣ್ಣಿನ ಮಕ್ಕ ಹೋಯ್ತಿದ್ದ ನಿನ್ನ ಆಸ್ತಿ ಬದುಕಲ್ಲ ನಿಮಗೆ ತಂದು ಬಿಟ್ಟು ಹೋಯ್ತಿದ್ದು. ನಮ್ಮ ಬದುಕು ನಮ್ಮ ಬಾಳು ಅನ್ನೋದು ಇದ್ದದ ನೋಡಿ ನಿಮಗೆ. ನಿಮ್ಮ ಇಷ್ಟ ಕಣವ, ಏನಾರು ಮಾಡ್ಕೊಳ್ಳಿ. ನಿನ್ ಗಂಡಂಗೆ ಯಾಕೆ ಕರ್ಕೊ ಹೋಗು, ನನಗೇನು.
ಅವ, ನೀನು ಒಪ್ಪಲಿಲ್ಲ, ನಾನು ಒಪ್ಪಕಿಲ್ಲಕ್ಕ, ಸುಮ್ಕಿರವ. ನೀನು ಅಗ್ನಗಿತ ಹೋಗ್ಬಿಟ್ಟು ಬನ್ನಿ ಅಂದ್ರೆ ಹೋಗೋದು ಅಷ್ಟೇ.
ಇಷ್ಟಯ ಇಷ್ಟಕ್ಕೆ ಬಿಟ್ಟಿದ್ದು. ನನಗಂತೂ ಕಳ್ಸಕ್ಕೆ ಇಷ್ಟ ಇಲ್ಲ. ಹೋಗ್ಬೇಕಾ ಕರ್ದು ಹೋಗಿ, ಇನ್ಮಂತೂ ಮನೆ ಒಳಗೆ ಬರಬೇಡಿ. ಅತ್ತೆ ಅತ್ತೆ, ಏನು ಹಿಂಗೆ ಅಂದ್ಬಿಟ್ರಲ್ಲ ನೀವು? ಕೇಳ್ಬೇಕಾಗಿತ್ತಾನೆ ಅತ್ತೆಯ.
ಐಲೈ, ನಮ್ಮ ಹೂವಿನ ಎದುರು ಹಾಕೊಳಕ್ ನಂಗೆ ಹೆದರಿಕೆ ಕಣವ. ಹ್ಞೂ, ಸುಮ್ ಕೂತ್ಕೋ. ಆಮೇಲೆ ಹೋಗಿ ಬೇರೆ ತವೀರಿ ಅಂದ್ರೆ ಎಲ್ಲಿ ಇರಕ್ಕದದು?
ಅಲ್ಲ ಕಣ್ರಿ, ಪಾಪ ನಮ್ಮ ಬಾವ ಅಷ್ಟು ಪ್ರೀತಿಯಿಂದ ಬಂದು ಹಬ್ಬ ಕರ್ಬಿಟ್ಟು ಹೋಗದೆ.
ಅಯ್ಯಯ್ಯ, ಏನು ಪ್ರೀತಿ, ಏನು ಪ್ರೀತಿ, ಏನು ಮಾತಿದ್ರೆ ಸಾಕು ಬಾವಾ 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 ಅಂತ ಹೇಳಿ. ಏನು ಸಂಬಂಧ ನಿನ್ಗೂ ಯಾರಿಗೂ?
ಏನಂಗಂತ ಇದ್ರಿ ನೀವು? ಏನು ಸಂಬಂಧ ಅಂತ ಇದ್ರಿ? ಇದೊಳ್ಳೆ ಸರಿ ಆಯ್ತು.
ರೀ, ನಮ್ಮ ಬಾವ ನಮ್ಮ ಅಣ್ಣನ ಸಮಾನ, ಒಳ್ಳೆ ನ್ಯಾಯವಾಗಿ ಮಾತಾಡಿ ನೀವು. ಇದೇ ನಿಂಗೆ ಎಲ್ಲಿ ಬಿಲ್ ನ್ಯಾಯ ಎತ್ತಗಳು ಓಡಿಸ್ತೀರಿ.
ಅದನ್ನೇ ನಾನು ಕೇಳಿದ್ದು, ನಾನೇನು ತಪ್ಪಾಗನ್ನ?
ನೀವು ಅರ್ಥ ಇಲ್ದಂಗೆ ಮಾತಾಡಿದ್ರೆ ನಂಗೇನು ಗೊತ್ತಾಯ್ಕಿಲ್ಲ ಅನ್ಕೋಬೇಡಿ. ಅರ್ಥ ಕಟ್ ಮಾತಾಡೋದು ಎಲ್ಲ ನಂಗೆ ಚೆನ್ನಾಗಿ ಗೊತ್ತಾಯ್ತದೆ ನನಗೆ. ಏನು ದಡ್ಡಿ ಇರಲ್ಲ ನಾನು.
ನಾನೇನು ಮಾಡೋಣ ನಿನ್ನ ದಡ್ಡಿ ಅಂತ ಹೇಳೋದು ನಾನು? ನೀನು ಬುದ್ಧಿವಂತನೇಯ, ದಡ್ಡಿ ಅಂತ ಹೇಳು. ಇದೊಳೆ ಸರಿ ಆಯಿತು, ಇವಳು ದಡ್ಡಿ ಅನ್ನಕ್ಕೆ ಹೋಗಿದ್ದೆ ನಾನು. ಒಳ್ಳೆ ಸುಮ್ಮನೆ ನನಗೆ ವಾಪಸ್ ಬೇಡ ನೀನು.
ರೀ, ನಮ್ಮ ಅಕ್ಕ ಬೇಜಾರು ಮಾಡ್ಕೊತಾಳೆ ಕಣ್ರಿ, ಬನ್ರಿ ಹೋಗದ.
ನೋಡು, ಸುಮ್ಮನೆ ಬಲವಂತ ಮಾಡಬೇಡ. ಈಗ ನಮ್ಮ ಅವ್ವಕ್ಕೂ ಆಪತ್ಕೊಂಡು ಮನೆಯಿಂದ ಅಷ್ಟು ಕೊಡ್ಸಿದ್ರೆ ಎಲ್ಲಿ ಕರ್ಕೊಂಡೋಗಿ ಇರ್ಸ್ಕೊಳ್ಳಲ್ಲ ನಿನ್ನ. ಈಗ ಏನು ತಿನ್ನಕ್ಕೆ ಉಣ್ಣಕ್ಕೆ ಕಮ್ಮಿ ಆಗಿರೋದು ನಿನಗೆ? ಏನಾರ ಆಗಿರೋದು? ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರೋದು ಕಲಿ ನೀನು.
ರೀ, ಏನ್ರಿ ಹಿಂಗಂತ ಇದೀರಿ ನೀವು? ಯಾಕ್ರಿ ಯಾಕ್ರಿ ಹಿಂಗೆಲ್ಲ ಮಾತಾಡಿ ನನ್ನ ಮನ್ಸು ನೋವು ಮಾಡಿರಿ ನೀವು?
ನಾನೇ ನೋವು ಮಾಡ್ತಿದ್ದನು? ನೀನು ನೋವು ಮಾಡ್ಕೊತಿದ್ದೀಯ ಅಷ್ಟೇ. ನೋಡು, ಅವ್ವ ಹೇಳೋ ಗಂಟ ನಾವು ಹೋಗೋದೇ ಬೇಡ. ಏನಂತೆ ಹೋಗಿ ಏನಾಯ್ತಿತ್ತು? ಓನೇ ಬೇಕು ಅಂತ ಏನು ಕಾನೂನಾ? ಬಿಡು, ಇನ್ನೊಂದು ದಿವಸ ಯಾವಾಗಾರು ಹೋದ್ರಾಯ್ತು. ಇವತ್ತೇ ಹೋಗ್ಬೇಕಂತ ಏನು? ಅದೇನು ಮನೇಲೇ ಮಾಡು, ಕೋಳಿ ಇಲ್ವಾ ಕುಯ್ ಕೊಡ್ತೀನಿ ಅಪ್ಪ, ಮಾಡ್ಕೊ, ಮಾಡ್ಕೊಂಡು ತಿನ್ನು, ಅದೆಷ್ಟು ಬೇಕು. ಅದೇನೋ ಅವ್ವನ ಮಾತು ಮಿಕ್ ಮೀರಿ ಹೋಗ್ಬೇಕು ಅಂತ ಏನು ಬೇಡ ಹೋಗೋದು.
ಏನ್ರಿ ಹಿಂಗೆಲ್ಲ ಮಾತಾಡ್ತೀರಲ್ಲ ನೀವು? ಮಾನವೀಯತೆ ಇಲ್ವರಿ? ನಮ್ಮ ಅಕ್ಕ ನೋಡ್ಬೇಕು, ಎಷ್ಟು ದಿವಸ ಆಯ್ತು ಮಕ್ಕಳು ನೋಡಬೇಕು. ಎಲ್ಲಿ ಅಂದ್ರೆ ಎಲ್ಲಿಗೂ ಕರ್ಕೊ ಹೋಯ್ಕಿಲ್ಲ, ಯಾವಾಗಲೂ ಮನೆ ಒಳಗೆ ಬಿಸಾಯ್ಬೇಕು.
ಏನು ನಿನ್ಗೆ ಅರೆಯಾಗಿರೋದು ಮನೆ ಒಳಗೆ? ಏನು ತಿನ್ನಕ್ಕೆ ಉಣ್ಣಕ್ಕಿಲ್ವಾ? ಏನು ಅದಕ್ಕಿಂತ ತಿನ್ಕೊಂಡಿದ್ದ? ಈ ನಮ್ಮ ಮನೆಗಿಂತ ಇರೋದು ನಿನ್ನ ಮನೆ, ನಾವೇನು ಮನೆ ನೋಡಿಲ್ಲ ನಿಂದ? ಅದೇನೋ ಅಂತಿದ್ರಂತ ಹಂಗಾಯ್ತು.
ಯಾಕ್ರಿ ಹಿಂಗೆಲ್ಲ ಮಾತಾಡಿರಿ ನೀವು? ಹಿಂಗೆ ಮಾತಾಡಿ ಮನ್ಸು ನೋವು ಮಾಡ್ತೀರಲ್ರಿ ನೀವು.
ನಿನ್ನಾರು ನೋವು ಮಾಡ್ಕೊಳಕ್ಕೆ ಕೇಳ್ದವ್ರು? ಸುಮ್ಮನಿರು ಮತ್ತೆ, ನನ್ ಕೇಳಕ್ ಬೇಡ ನೀನು. ಸುಮ್ಮನೆ ನನ್ಗೆ ವಾಪಸ್ ಬೇಡ ನೀನು. ಓ, ಹೇಳಿದ್ನ ಅರ್ಥ ಮಾಡ್ಕೋಬೇಕು. ಏನೊಳೆ ವಟ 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 ಅನ್ನೋದೇ ಮಾತಾಡಿದ್ನೆ ಮಾತಾಡ್ಕೊಂಡು ಕೂತ್ಕೊತಾಳೆ. ಬೇಡ ಅಂದ್ಮೇಲೆ ಬೇಡ, ಮುಗ್ದೋಯ್ತು. ಏನು ಓದೇಬೇಕಂತ ಏನು ಕಾನೂನಿಲ್ಲ, ಹೋಗು.
ರೀ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಅಕ್ಕ ಬೇಜಾರು ಮಾಡ್ಕೊತಾಳೆ ಕಣ್ರಿ ನಾನು ಹೋಗ್ಲಿಲ್ಲ ಅಂದರೆ. ನಮ್ಮ ಅವನು ನಮ್ಮ ಅಪ್ಪನ ಅಲ್ಲಿಗೆ ಬರ್ತಾರೆ, ಅವ್ರನ್ನಾರು ನೋಡ್ದಂಗೆ ಆಯ್ತದೆ. ಇನ್ನೇವೆಲೆ ಬನ್ರಿ ಹೋಗದ. ನಮ್ಮ ಅವನು ನಮ್ಮ ಅಪ್ಪನ ನೋಡಿ ಎಷ್ಟು ದಿವಸ ಆಗದೆ, ಅವ್ರನ್ನಾರು ನೋಡ್ದಂಗೆ ಆಯ್ತದೆ ಕಣ್ರಿ. ಅಕ್ಕನ ಮನೆಗೆ ಹಬ್ಬಕ್ಕೆ ಬರ್ತಾರೆ. ನಿಮ್ದು ಅಮ್ಮ ನಾನು ಅರ್ಥ ಮಾಡ್ಕೊಳ್ರಿ ನೀವು. ಯಾಕೆ ಹಿಂಗೆ ಆಡಿರಿ ನೀವು?
ಲೇ, ಅವ್ರಿಗೆ ಬೇಡ ಅಂತ ಬಿಸಾಕಿದ್ಮೇಲೆ ಇನ್ಯಾಕೆ ತಲೆಗೆಡ್ಸ್ಕೊಂಡು ನೀನು? ಯಾಕೆ ಹಂಗಾರೆ ನನಗಿಂತ ನೀನು ಅವರೇ ಹೆಚ್ಚಾ? ಹಾಂ, ಬೇಡವೇ ಬೇಡ, ಅವ್ರ ಸವಾಸವೇ ಬೇಡ ಅನ್ಕೊಂಡು ಮೂಲಕ್ಕೆ ಬಿಸಾಕಂಗೆ ಬಿಸಾಕಾರ ನೀನ. ಇನ್ನೂ ಅವ್ರ ಮೇಲೆ ಆಸೆ ಮಾಡ್ಕೊಂಡಿದ್ದೀನಿ ನೋಡು. ನಾವು ಎಷ್ಟು ಮಾಡಿದ್ರು ಅಷ್ಟೇ. ನಿನಗೆ ನಮಗಿಂತವ ಅವರೇ ಮುಖ್ಯ, ಅದಕ್ಕೆ ಹಂಗೆ ಆಡ್ತಿರೋದು ನೀನು.
ರೀ, ನೀವು ಮುಖ್ಯ ಆಗಿರೋದಕ್ಕೆ ತಾನೇ ಇಂಥ ಕಷ್ಟಗಳೆಲ್ಲ ನಾನು ಬೋಸ್ಕೊಂಡಿಲ್ಲಿರೋದು ನಾನು.
ಓಹೋ, ಏನೋ ಕಷ್ಟ ಬಂದಿರೋದು ನಿನಗೆ. ತಿನ್ಕೊಂಡು ತಿನ್ಕೊಂಡು ಮನೇಲಿ ಬಿದ್ದಿದ್ದಿ, ಏನು ಕೆಲಸ ಮಾಡಿ ಕಡ್ದು ಕಟ್ಟಾಕಿಯಾ? ಮನೆ ಭಂಗ ಮಾಡ್ಕೊಂಡಿರೋಕೆ ಏನು ಕಡ್ದು ಕಟ್ಟಾಕಂತ ಕೆಲಸ ಏನೂ ಇಲ್ಲ ಕತೆ. ಬಾಯಿ ಮುಚ್ಕೊಂಡು ಸುಮ್ಮನಿರು.
ನೀವು ಈ ಥರ ಅಂತ ಅನ್ಕೊಂಡಿರ್ತೀರ ನಾನು.
ನೋಡ್ಲೆ, ನಿಂಗೇನು ಹೊಡ್ದು ಬಡ್ದು ಶಿಕ್ಷೆ ಕೊಡ್ತೀರ ಸರಿಯಾ? ನಿನ್ಗೇನು ಉಣ್ಣಕ್ಕೆ ತಿನ್ನಕ್ಕೆ ಅರೆ ಆಗಿಲ್ಲ, ಬೇಕಾದಂಗೆ ತಂದು ಅಡ್ತೇವಿ, ತಿಂತಾ ಇದ್ದಿ. ಸುಮ್ಮನೆ ಇರು ನೀನು. ಸುಮ್ಮನೆ ನಂಗೆ ಕಾಪ್ಕಿ ಪಾಸ್ ಬೇಡ ನೀನು. ಓ, ಇವಳ್ದೊಳೆ ಸರಿ, ನಮ್ಮವ್ವ ಬೇಡ ಅಂದಿದ್ದ ಕೆಲಸ ನಾವು ಮಾಡಬೇಡ್ದು. ನಮ್ಮವ್ವ ಕಾಪ್ ಹತ್ಕೊಂಡು ಮನೆಯಿಂದ ಹಚ್ಕೊಡ್ಸೋರು ಏನು ಮಾಡಿ ನೀನು? ಓ, ಹೋಗಿ ಅಲ್ಲಿ ವನವಾಸ ತಕ್ಕದ, ಸುಮ್ ಕೂತ್ಕೋ. ನಮ್ಮವ್ವ ಹೇಳ್ದಂಗೆ ಕೇಳ್ಕೊಂಡಿರೋದ.
ರೀ, ನಿಮ್ಮ ಅವ್ವನ ಮಾತಾ ಕೇಳಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಎಷ್ಟರಲ್ಲಿ ಕೇಳಬೇಕು ಅಷ್ಟರಲ್ಲಿ ಕೇಳಬೇಕು ಹೊರತು ವಿಪರೀತ ಆಗಬಾರ್ದು.
ನೋಡು, ನೀನು ನಂಗೆ ಚಾಡಿ ಹೇಳ್ಕೊಡಕ್ಕೆ ಬರಬೇಡ. ನಿನ್ನ ಮಾತು ಕೇಳಿ ಒಂದ್ಸತಿ ಹೊಲ್ತಕ್ಕೆ ಹೋಗಿ ಅಲ್ಲಿ ಒಂದು ಬೋಸಿರೋ ಸಾಕ್ತ ಸಾಕು. ನನಗೆ ಗೇಯಕ್ಕೆ ಆಯ್ಕಿಲ್ಲ ನನಗೆ, ಸರಿಯಾ? ಹೆಂಗೋ ಅಚ್ಕಟ್ಟಾಗಿ ತಂದಾಕಲ್ಲ ನಮ್ಮವ್ವ, ಅಚ್ಕಟ್ಟಾಗಿ ಮಾಡಿಕ್ಕು. ನೀನು ಉಣ್ಕೊಂಡು ಸುಮ್ಮನೆ ನೆಮ್ಮದಿಯಾಗಿ ಇರೋದು ಕಲಿ. ನಮ್ಮ ಅವ್ವನಿಗೆ ಬೇಡ ಅಂತ ನಿನ್ಗೆ ಯಾಕೆ? ನೀನು ಯಾಕೆ ಹೋಗ್ಬೇಕು? ಏನು ಒಂದು ದಿವಸ ಹೋಗಿ ಉಣ್ಬಿಟ್ಟು ತಿನ್ಬಿಟ್ಟು ಬಂದಕ್ಷಣ ಮುಗ್ದೋಯ್ತಾ? ನೀನು ಯಾವ ಕಾಲಕ್ಕೂ ಉಣ್ಣಂಗಿಲ್ವಾ? ಸುಮ್ಮನಿರು, ಬಾಯಿ ಮುಚ್ಕೊಂಡು ತಲೆಗೆಡ್ಸ್ಕೊಬೇಡ ನೀನು. ಸುಮ್ಮನೆ ವಟ ವಟ ಅನ್ಬೇಡ, ಹೋಗೋದೇನು ನಿನ್ನ ಬಂಗ ನೋಡೋಗು.
ರೀ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಕರ್ಕೊ ಹೋಗ್ರಿ. ರೀ, ನಮ್ಮ ಅಕ್ಕ ಬೇಜಾರು ಮಾಡ್ಕೊತಾಳೆ ಕಣ್ರಿ.
ಏಯ್, ಹೋಗಿ ಸುಮ್ಮನೆ ಹೋಗೋದೇನು ಬಂಗ ನೋಡೋಗು ನೀನು. ಒಳ್ಳೆ ಸರಿ ಬಿಡು ನಿಂದು ಒಳ್ಳೆ.
ಇಷ್ಟ ಇದ್ರೆ ಕರ್ಕೊ ಹೋಯ್ತೀವಿ, ಕಷ್ಟ ಆದ್ರೆ ಇರ್ತೀವಿ. ನಿನ್ಗೆ ಅಷ್ಟೂ ನಮ್ಗೆ ಕುಟ್ಟಿರೋಕೆ ಹಿಂಸೆ ಆಯ್ತದೆ ಅಂದರೆ ಅದೇ ನಿನ್ಗೆ ಅದು ಹೆಂಗೆ ಮಾಡ್ಬೇಕು ಅನ್ಸೋದು ಮಾಡು. ಓ ಇದೊಳ್ಳೆ ಸರಿ ನಿಂದುವೆ.
ಮತ್ತೆ ಯಾಕೆ ಬಂದಿದ್ರು ಕರೆಯಕ್ಕೆ ನೀವು? ನಾನು ನೋಡಿ ಬಂದಿದ್ನಾ? ನೀವು ತಾನೇ ಕರೆಯಕ್ಕೆ ಬಂದಿದ್ದು. ಚೆನ್ನಾಗಿ ಆಡ್ತೀರಿ.
ನಾನು ಅದಕ್ಕೆ ಏನು ನಿನ್ಗೇನು ಕಮ್ಮಿ ಆಗಿಲ್ಲ, ಉಣ್ಣಕ್ಕೆ ತಿನ್ನಕ್ಕೆ ಎಲ್ಲವ ಏನು ಕಮ್ಮಿ ಆಗಿದ್ದು ನಿನಗೆ? ಏನು ಕಮ್ಮಿ ಆಗಿದ್ದು? ಏನು ಅರೆ ಆಗಿದ್ದದ? ಉಣ್ಕೊ ತಿನ್ಕೊ ಚೆನ್ನಾಗಿದ್ದಿತ್ತಾನೆ, ಸುಮ್ಮನೆ ಇರೋದು ಕಲಿ. ಓ ಒಳ್ಳೆ ಚೆನ್ನಾಗತ್ತೆ ಬಿಟ್ಟು ನೀನುವೇ.
ಏನು ಆಡ್ತಿದ್ದೆ ನಾನು? ಏನು ಆಡ್ತಿದ್ದಾನು ಅಂತ ಇದೊಳೆ ಸರಿ ಬಿಡಿ ನಿಮ್ದೊಳೆಯ.
ಹೋಗೋದೇನು ಬಂಗ ನೋಡಲೆ, ಏನು ಹೋಗ್ದವ್ರೆ ನೀನು ಹೋಗ್ದವ್ರೇನು ಹಬ್ಬ ನಿಲ್ಸ್ಬಿಟ್ಟಾಕಿಲ್ಲ ಅವರು. ಏನೊಳ್ಳೆ ಚೆನ್ನಾಗಾಡ್ತೀಯೇ. ಇಷ್ಟು ದಿವಸ ಆಯಿತು ನಮ್ಮ ಓನ್ ಮನ್ಸು ಗೆಲ್ಲಕ್ಕಾಗಲಿಲ್ಲ ನೀನು. ಹೆಂಗಾರು ಪೂಸಿ ಮಾಡ್ಕೊಂಡು ಅತ್ತೆಗಿತ್ತೆ ಅನ್ಕೊಂಡು ಪೂಸಿ ಮಾಡ್ಕೊಂಡು ಗೆಲ್ಲತ್ಕೊಂಡಿವ್ನಿ. ಏನೊಳ್ಳೆ ಯಾವತ್ತು ಮಕ ಊದಿಸ್ಕೊಂಡು ಏನೋ ಕಳ್ಕೊಂಡು ಆಡ್ತಾಳೆ. ಏನು ತಿನ್ನ ಉಣ್ಣಕ್ಕೆ ಏನು ಅರೆ ಕುಂತದೆ ಇವಳಿಗೆ? ಏನಾರು ಉಣ್ತಿದ್ದಾಳೆ ಮನೇಲಿ? ಏನು ಯಾರು ನೋಡ್ಬಿಟ್ರೆ ಏನು ಉಂಡಿಲ್ವೇನು ಇವಳು, ಸಂಕಟ ಬಂದ್ಬಿಟ್ಟಿರ್ತದೆ ಇವಳಿಗೆ ಅನ್ಬೇಕು. ಹಂಗೆ ದುಡ್ಡು ಮಾಡ್ಕೊಂಡು ಕೂತ್ಕೊತಾಳೆ. ಏನಮ್ಮ ಏನು ನಿನ್ಗೆ ಅಲ್ತು ಕೊಡ್ತಿಲ್ಲಕಂತ ಹೋಗು, ಅದನ್ನೇ ಉಣ್ಬೇಕು ಇದನ್ನೇ ಉಣ್ಬೇಕು ಇಷ್ಟನೇ ಮಾಡ್ಬೇಕು ಅಷ್ಟನೇ ಮಾಡಬೇಕು ಅಂತ. ಒಳ್ಳೆ ಸರಿ ನಿಂದುವೆ. ನಮ್ಮ ಅವ್ವ ಹೆಂಗೆ ಹೇಳ್ತದೆ ಹಂಗೆ ಕೇಳೋದು ನಾನು. ನಿನಗೋಸ್ಕರ ಕಟ್ಕೊಂಡೋಗೋಸ್ಕರ ಎತ್ತ ಬಿಡು ಅಂತ ಹೇಳಿ ನನ್ನ ಮಗ ನಾನಲ್ಲ. ನಮ್ಮವ್ವ ಎಷ್ಟು ಕಷ್ಟಪಟ್ಟು ಸಾಕೋಳೆ ಸಲ್ವಳೆ, ಎಷ್ಟು ಬದುಕು ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟವಳೆ ಅಂತ ನಮ್ಗೆ ಗೊತ್ತು. ನಿನ್ನಗೆ ಊರು ತಿರ್ಕೊಂಡು ನಿಂತ್ಕೊಳಕ್ಕೆ ಹೋಗಿದ್ರೆ ನಮ್ಮವ್ವ ನಮ್ಗೇನು ಒಂದು ಕುಂಟೆನೂ ಇರ್ತಿದ್ದಿಲ್ಲ, ಭಿಕ್ಷೆ ಬೇಡ್ಕೊಂಡು ತಿನ್ಬೇಕಾಗೋದು ಗೊತ್ತಾ. ನಾವು ಸುಮ್ಮನೆ ವಟ ವಟ ಅನ್ಬೇಡ, ಸುಮ್ಮನೆ ಇರೋದು ಕಲಿ ನೀನು. ಬೇಡ ಅಂದ್ರೆ ಬೇಡ, ಬಿಟ್ಟಾಕ್ಬೇಕು. ಏನು ಹೇಳ್ದಷ್ಟು ಯತ್ನೆ ಮಾಡ್ತಾಳೆ ತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.